ಇದೇ ದೀಪಾವಳಿ ಹಬ್ಬದ ದಿನ ಈ ಒಂದು ವಸ್ತುವನ್ನು ಹಿಡ್ಕೊಂಡು ನಾನು ಹೇಳ್ಕೊಟ್ಟಂತಹ ಮಂತ್ರವನ್ನು ನೀವು 108 ಸರಿ ಜಪ ಮಾಡಿ ಸಾಕು. ನಿಮಗೆ ಯಾವುದೇ ರೀತಿಯಂಥ ಒಂದು ಬ್ಯಾಂಕ್ ಸಾಲ, ಕೈ ಸಾಲ ಇತ್ತು ಅಂತಂದ್ರೂ ಕೂಡ ಬೇಗ ತೀರೋಗ್ಬಿಡುತ್ತೆ.
ಇನ್ನೂ ಅನೇಕ ರೀತಿಯಂಥ ಅದ್ಭುತವಾದಂಥ ವಿಚಾರ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನನ್ನು ಒತ್ತಿ. ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಡಿ.
ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚೈದ್ಮಹೇಷ್ಟು ಪತ್ನಿ ಚಮಹಿ ತನ್ನೋ ಐಶ್ವರ್ಯ ಲಕ್ಷ್ಮಿ ಪ್ರಚೋದಯತ್. ಎಲ್ಲರಿಗೂ ನಮಸ್ಕಾರ. ಇನ್ನು ಇದೇ ತಿಂಗಳು ಆನ್ಲೈನ್ ಕ್ಲಾಸ್ ಇದೆ. ಈ ಒಂದು ಅದ್ಭುತವಾದಂಥ ಒಂದು ಆನ್ಲೈನ್ ಕ್ಲಾಸ್ಗೆ ನೀವೆಲ್ಲರೂ ಕೂಡ ನೀವು ಜಾಯಿನ್ ಆಗಿ. ಏನು ಅಂತಂದರೆ, ಈ ಒಂದು ಆನ್ಲೈನ್ ಕ್ಲಾಸಲ್ಲಿ ವಿಶೇಷವಾಗಿ ನೆಗೆಟಿವ್ ಎನರ್ಜಿ ರಿಮೂವಲ್ ಕ್ಲಾಸ್ ಅಂತ, ನಿಮ್ದು ಯಾವುದೇ ರೀತಿಯ ದೇಹದಲ್ಲಿ, ಮನಸ್ಸಿನಲ್ಲಿ, ಆತ್ಮದಲ್ಲಿ, ಮನೆಯಲ್ಲಿ ಮತ್ತು ಮನಸ್ಸಿನಲ್ಲಿ ಮತ್ತು ನಿಮ್ಮ ಜೊತೆಲಿರೋ ನೆಗೆಟಿವ್ ಎನರ್ಜಿ ಇತ್ತು ಅಂದರೆ ಅವನು ಕಿತ್ತು ಬಿಸಾಕ್ಬಿಡ್ಬೋದು ಅಂತ ಒಂದು ಅದ್ಭುತವಾದಂತಹ ಒಂದು ಟೆಕ್ನಿಕಲನ್ನು ಹೇಳ್ಕೊಡ್ತೇನೆ. ಯಾರೇ ಮಾಟ ಮಂತ್ರ ವಾಮಾಚಾರ ಮಾಡಿತ್ತು ಅಂತಂದಾಗಿರ್ಬೋದು, ಅದು ನೀವೇ ದೃಷ್ಟಿದೋಷ ಆಗಿರ್ಬೋದು. ದೃಷ್ಟಿದೋಷನ ತೆಗೆಯೋದಕ್ಕೆ ಒಂದು 10 ಥರ ಒಂದು ಅದ್ಭುತವಾದಂಥ ಒಂದು ತಂತ್ರವನ್ನು ಹೇಳ್ಕೊಡ್ತೀನಿ. ಮಿಸ್ ಮಾಡದೆ ನೀವು ಈ ಒಂದು ಕ್ಲಾಸನ್ನು, ಆನ್ಲೈನ್ ಕ್ಲಾಸ್ ಮನೆಯಲ್ಲೇ ಕೂತ್ಕೊಂಡು ನೀವು ಕ್ಲಾಸನ್ನು ನೀವು ಅಟೆಂಡ್ ಮಾಡ್ಬೋದು, ಗೊತ್ತಲ್ಲ. ಇದೇ ತಿಂಗಳ ಕೊನೆಯ ಭಾಗದಲ್ಲಿ, ಅಂದರೆ ಕೊನೆಯ ಇದರಲ್ಲಿ ಒಂದು 26, 27ನೇ ತಾರೀಕಲ್ಲಿ ಈ ಒಂದು ಕ್ಲಾಸ್ ಇದೆ, ಆನ್ಲೈನ್ ಕ್ಲಾಸು. ಮನೆಯಲ್ಲೇ ಕೂತ್ಕೊಂಡು ಇದು ಎಲ್ಲದರ ಒಂದು ಪ್ರಯೋಜನ ಪಡ್ಕೊಳ್ಳಿ. ಯಾಕಂದರೆ ನಿಮಗೆ ನಮ್ಮ ದೇಹದಲ್ಲಿ ಎರಡು ಇರಬೇಕು, ಒಂದು ದೇವರು ಇರಬೇಕು, ಇಲ್ಲ ದೆವ್ವ ಇರಬೇಕು. ಅದೆಲ್ಲ ದೇವರಿದೆ ಅಂತಂದರೆ ದೆವ್ವ ಬರಲ್ಲ, ದೆವ್ವ ಇದೆ ಅಂತಂದರೆ ದೇವ್ರ ಹತ್ರ ಬರೋಕ್ಕಾಗೋದಿಲ್ಲ. ನೆಗೆಟಿವ್ ಇರಬೇಕು, ಪಾಸಿಟಿವ್. ಅಂದರೆ ದೇವ್ರ ದೆವ್ವ ಅಂದರೆ ನೆಗೆಟಿವ್ ಮತ್ತು ಪಾಸಿಟಿವ್ ಅಷ್ಟೇ. ಈ ಒಂದು ಕ್ಲಾಸ್ ಅಟೆಂಡ್ ಮಾಡ್ತಾರೆ ಲೈಫ್ ಲಾಂಗ್ ನೀವು ದುಃಖ ಪಡಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಹಿಂಸೆ ಆಗಲ್ಲ ನಿಮಗೆ. ಮತ್ತು ಯಾರೂ ಕೂಡ ಯಾವುದೇ ದುಷ್ಟಶಕ್ತಿಗಳು ನಿಮ್ಮ ಹತ್ರ ಬರದಂಗೆ ನೋಡ್ಕೋಬೋದು. ಒಂದು ವಿದ್ಯೆ ಗೊತ್ತಲ್ಲ, ನಾನು ಒಂದು ಯಾವುದೇ ರೀತಿಯಂಥ ಒಂದು ತಂತ್ರ ಮಾಡ್ತಂದ್ರೆ ಆವಾಗ ಆ ಕ್ಷಣಕ್ಕೆ ಸರಿ, ಮತ್ತೆ ಆ ಸಮಸ್ಯೆ ಬಂತು ಅಂತಂದಾಗ ವಿದ್ಯೆ ನಿಮ್ಮಲ್ಲಿ ಇತ್ತು ಅಂತಂದರೆ ಕತ್ತಿ ಕೊಟ್ಟರೆ ಏನು ಮಾಡ್ತೀವಿ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಇಟ್ಕೊಂಡಿರ್ತೀನಿ, ಅವನು ಒಬ್ಬನು ಹೊಡೆದು ಓಡಿಸ್ತಾನೆ. ಆ ಸೆಕ್ಯೂರಿಟಿ ಗಾರ್ಡ್ ಆದಮೇಲೆ ನೀವೇ ವಿದ್ಯೆ ಕಲ್ತ್ಕೊಬಿಟ್ರೆ ಎಂಥವ್ರನ್ನಾರು ನೀವು ಫೈಟ್ ಮಾಡ್ಬೋದಲ್ವಾ. ಅದೇ ರೀತಿ ನೆಗೆಟಿವ್ ಎನರ್ಜಿ ವಿರುದ್ಧ ಫೈಟ್ ಮಾಡೋದಕ್ಕೆ ಒಂದು ಅದ್ಭುತವಾದಂಥ ಒಂದು ಅಸ್ತ್ರ ಈ ಒಂದು ಆನ್ಲೈನ್ ಕ್ಲಾಸ್. ಈ ಆನ್ಲೈನ್ ಕ್ಲಾಸ್ಗೆ ನೀವು ಆದಷ್ಟು ಬೇಗ ರಿಜಿಸ್ಟರ್ ಆಗಿ, ತುಂಬ ಜನ ಇದರ ಒಂದು ಪ್ರಯೋಜನ ಪಡ್ಕೊಂಡಿದ್ದಾರೆ, ನೀವು ಈ ಒಂದು ಪ್ರಯೋಜನನ ಪಡ್ಕೊಳ್ಳಿ, ಗೊತ್ತಲ್ಲ. ಇದು ವಿಶೇಷವಾದಂಥ ಒಂದು ಆನ್ಲೈನ್ ಕ್ಲಾಸಿನ ಒಂದು ವಿಚಾರ, ಗೊತ್ತಾಯ್ತಲ್ಲ. ಏನು ಅಂತ ನಾನು ತಿಳಿಸ್ಕೊಡ್ತೀನಿ.
ಇದೇ ಹಬ್ಬದ ದಿನ ಈ ಒಂದು ವಸ್ತುವನ್ನು ಇಟ್ಕೊಳ್ಳಿ, ಗೊತ್ತಲ್ಲ. ಈ ಒಂದು ವಸ್ತುವನ್ನು ಇಟ್ಕೊಳ್ತಂದ್ರೆ ಇದು ವಿಶೇಷವಾದಂಥದ್ದು, ತುಂಬಾ ತುಂಬ ಅನುಕೂಲ ಆಗುವಂಥದ್ದು. ಯಾಕಂದರೆ ನಾವು ಯಾವುದೇ ಒಂದು ಸಮಸ್ಯೆ ಬಗೆಹರಿಬೇಕು ಅಂತಂದರೆ ನಮಗೊಂದು ಸಪೋರ್ಟ್ ಬೇಕು. ಯುದ್ಧ ಮಾಡೋಕ್ಕೆ ಬೇಕು ಅಂತಂದರೆ ಯುದ್ಧದಲ್ಲಿ ಏನು ಬೇಕು ಸಪೋರ್ಟು? ರಾಜರಿಗೆ ಸೈನಿಕರು ಸಪೋರ್ಟ್ ಬೇಕು, ಸೈನಿಕರಿಗೆ ರಾಜ ಅಂತ ಸಪೋರ್ಟ್ ಬೇಕಂದರೆ ಅವನ್ನೆಲ್ಲ ಪ್ಲ್ಯಾನಿಂಗ್ ಮಾಡುವಂಥದ್ದು. ಅಟ್ಲೀಸ್ಟ್ ಯಾರು ಬೇಡ, ಅಟ್ಲೀಸ್ಟು ಸೈನಿಕನಿಗೆ ಒಂದು ಕತ್ತಿನಾದರೂ ಬೇಕು, ಕತ್ತಿಯ ಒಂದು ಸಪೋರ್ಟ್ ಆದರೂ ಬೇಕೇ ಬೇಕು. ಅದೇ ರೀತಿ ಈ ಜೀವನ ಅನ್ನುವಂಥ ಯುದ್ಧವನ್ನು ಗೆಲ್ಲಬೇಕು ಅಂತಂದರೆ ಒಂದ್ಸಲ ನಿಮಗೆ ಏನು ಅನುಕೂಲ ಅಂತಂದರೆ, ಅನುಕೂಲ ಆಗಬೇಕು ಅಂತಂದರೆ ಮೇಯ್ನು ನಮಗೆ ಒಂದು ಸಪೋರ್ಟ್ ಅನ್ನುವಂಥದ್ದು ಬೇಕು. ಸಪೋರ್ಟ್ ಹೆಂಗಾಗತ್ತೆ? ಇದು ನಮ್ಮ ಒಂದು ವೈಬ್ರೇಷನಲ್ಲಾಗುತ್ತೆ, ನಮ್ಮ ಒಂದು ಕರ್ಮದಿಂದ ಆಗುತ್ತೆ. ನೋಡಿ, ಎಂಥ ಒಂದು ಸಮಸ್ಯೆನೂ ಕೂಡ ಒಂದು ಸಣ್ಣ ನರಳ್ತಾ ಇರ್ತಾನೆ ಮನುಷ್ಯ, ಇನ್ನು ಚಿಕ್ಕ ಒಂದು ಮಾತ್ರೆ ಕೊಟ್ಬಿಟ್ಟು ಅವನು ಎದ್ದು ಓಡಾಡಂಗೆ ಮಾಡ್ತಾರೆ ಡಾಕ್ಟ್ರು. ಆ ಥರ ಇದೆಯವ, ತುಂಬ ಓದಾಡ್ತಾನೆ, ಸೊಂಟ ನೋವು, ಅಯ್ಯೋ ಆಗ್ತಾಯಿಲ್ಲ, ಎದ್ದೊಳಕ್ಕಾಗ್ತಾಯಿಲ್ಲ, ವಿಲ ವಿಲ ಒಂದೇ ಒಂದು ಮಾತ್ರೆ ನುಂಗ್ತಿದ್ದಂಗೆ ನಾ ಕಾಲು ಗಂಟೆ ಅರ್ಧ ಗಂಟೆಯಲ್ಲೇ ಎದ್ದು ಹೋಗ್ತಾನೆ. ಏನೋ ಅದು ಆಮೇಲೆ ಅದೇನು ದೊಡ್ಡ ಕಾಯಿಲೆನೋ ಚಿಕ್ಕ ಕಾಯಿಲೆನೋ ಅಥವಾ ಇಲ್ವೇ ಇಲ್ವೋ ನೋವು ಅದೇನೋ ಸೆಕೆಂಡ್ರಿ ಅದು ಆಮೇಲೆ, ಬಟ್ ಅದು ಆಗುತ್ತೆ. ಪ್ರಕೃತಿಯ ಒಂದು ವಿಸ್ಮಯ. ನೋಡಿ, ಒಂದು ದೊಡ್ಡ ಒಂದು ಕಾರು ಓಡಬೇಕು ಅಂತಂದರೆ ಏನು ಬೇಕು? ಎಲ್ಲವೂ ಕೂಡ ಇರಬೇಕು. ಪ್ರಮುಖವಾಗಿ ಟೈರಲ್ಲಿ ಗಾಳಿ ಅನ್ನೋಂಥದ್ದು ಇರಬೇಕು. ಗಾಳಿ ನಮ್ಮ ಕಾಣಿಗೆ ಹಿಡಿಯೋಕ್ಕಾಗಲ್ಲ, ಬಟ್ ಟೈರಲ್ಲಿ ಇತ್ತು, ಗಾಳಿ ಇತ್ತು ಅಂತಂದರೆ ಮಾತ್ರ ಟೈರ್ ಓಡುತ್ತೆ. ಇಲ್ಲಿ ನೀವು ಏನೇ ನೀವು ಎಂಥ ಎಕ್ಸ್ಪರ್ಟ್ ಡ್ರೈವರ್ ಆಗಿರಲಿ, ಇಂಜನ್ ಎಂಥ ಸೂಪರ್ ಇಂಜಿನ್ ಆಗಲಿ, ಟೈರ್ ಸರಿಯಾಗಿಲ್ಲ, ಅದ್ರ ಒಳಗಡೆ ಟೈರ್ ಸರಿಯಾಗಿದ್ದು ಅದ್ರ ಒಳಗಡೆ ಗಾಳಿ ಇಲ್ಲ ಅಂತಂದರೆ ನೀವೇನು ಮಾಡೋಕ್ಕಾಗಲ್ಲ. ಅದೇ ರೀತಿ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಸಮಸ್ಯೆ ಆಗಿರುತ್ತೆ, ಅಂದರೆ ಸಮಸ್ಯೆ ಅಂತಂದರೆ ತೊಂದರೆ. ಆ ತೊಂದರೆ ನಿವಾರಣೆ ಆಗಬೇಕು ಅಂತಂದರೆ ಏನು ಮಾಡಬೇಕು? ಇವಾಗ ಗಾಡಿ ಓಡ್ತಾ ಇಲ್ಲ, ನೀವು ಸ್ಟ್ರಕ್ಕಾಗಿ ಕೂತ್ಕೊಬಿಟ್ಟಿದ್ದೀರಾ, ನೀವು ಒಳಗಡೆ ಕೂತಿದ್ದೀರಾ, ನೀವು ಓಡಿಸ್ತೀರಾ, ಓಡ್ಸೋಕ್ಕೆ ಬರುತ್ತೆ, ಗಾಡಿ ಮುಂದಕ್ಕೆ ಹೋಗ್ತಾ ಇಲ್ಲ. ಏನು ಮಾಡಬೇಕು? ಫಸ್ಟ್ ನೋಡಬೇಕು, ಚೆಕ್ ಮಾಡಬೇಕು, ಟೈರ್ ಇದು ಪಂಚರ್ ಆಗಿದೆಯಾ, ಅಥವಾ ಇಂಜಿನ್ ಹೋಗ್ತಾ ಇಲ್ವಾ, ಅಥವಾ ಡೀಸೆಲ್ ಇದಾಗ್ತಾ ಇಲ್ವಾ, ಡೀಸೆಲ್ ಖಾಲಿ ಆಗುತ್ತೆ, ಡೀಸೆಲ್ನ ತೋರಿಸುತ್ತೆ, ಆದರೂ ಕೂಡ ನಿಂತ್ಕೊಬಿಡುತ್ತೆ ಏನು. ಆದರೆ ಮೆಕ್ಯಾನಿಕ್ ಬಂದ್ಬಿಟ್ಟು ಕರ್ಕೊಂಡು ಬಂದು ತೋರಿಸಿ ಅವನು ಏನೋ ಒಂದು ಕಡ್ಡಿ ತೊಗೊಂಡು ಒಳಗಡೆಯಿಂದ ಹಾಕಿ ಏನೋ ಒಂದು ಸ್ಕ್ರೂ ಡ್ರೈವರ್ ಥರ ಹಿಂಗೆ ಹಾಕಿ ಹಿಂಗಂತ ಟಕ್ ಅಂತ ಸ್ಟಾರ್ಟ್ ಆಗಿಬಿಡ್ತದೆ. ಏನು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾಯಿಲ್ಲ, ಕೊಡೋರಿಗೆ ಕೊಡೋಕ್ಕಾಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸಾಲ ಆಗ್ಬಿಟ್ಟಿದೆ ಇವ್ರ ಕಡೆ. ಸಾಲದವರು ಫೋನ್ ಮೇಲೆ ಫೋನು, ಮೆಸೇಜ್ ಮೇಲೆ ಮೆಸೇಜು, ನೀನು ದುಡ್ಡು ಕೊಡಲಿಲ್ಲ ಅಂತ ಮನೆ ಹತ್ರ ಬಂದು ಗಲಾಟೆ ಮಾಡ್ತೀನಿ ಅಂತ ಇದ್ದಾರೆ. ಏನು ಮಾಡಬೇಕು ಅನ್ನೋದೇ ಗೊತ್ತಾಗ್ತಾಯಿಲ್ಲ ಅನ್ನೋಂಥವ್ರಿಗೆ ತಲೆನೇ ಕೆಡಿಸ್ಕೋಬೇಡಿ. ಇದಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿಷ್ಠಾಪನೆ ಮಾಡಿದ್ದಾಯಿತು ಅಂದರೆ 6 ತಿಂಗಳಲ್ಲಿ ಅದೆಂಥದ್ದೇ ಸಾಲ ಸೋಲಗಳಿದ್ರು ನಿವಾರಣೆ ಆಗಿಬಿಡುತ್ತೆ.
ಸೈಟ್ ತೊಗೊಳ್ಳೋದು ಸೈಟ್ ತೊಗೋತೀರಾ, ಮನೆ ಕಟ್ತೀರಾ, ಮಕ್ಕಳಿಗೆ ಓದ್ಸೋಕ್ಕೆ ದುಡ್ಡಿಲ್ಲ ಅಂತೀರ, ಮಕ್ಳಿಗೆ ಹೆಂಗೋ ಓದಿಸ್ಬಿಡ್ತೀರಾ, ಯಾವುದೋ ರೀತಿಯಿಂದ ದುಡ್ಡು ಬಂದ್ಬಿಡುತ್ತೆ ನಿಮಗೆ ಅಂತ ಒಂದು ಪವರ್ಫುಲ್ ಯಂತ್ರ. ಈ ಒಂದು ಯಂತ್ರವನ್ನು ಮನೇಲಿ ಪ್ರತಿಷ್ಠಾಪನೆ ಮಾಡಿ, ಇದು ಸಾಕ್ಷಾತ್ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನೆಲೆಸಿದ ಹಾಗೆ. ಈ ಒಂದು ದೀಪಾವಳಿ ಹಬ್ಬದ ಸಮಯದಲ್ಲಿ ನೀವೇನು ಮಾಡಿ ಅಂತಂದರೆ, ಈ ಒಂದು ಅಷ್ಟಲಕ್ಷ್ಮಿ ಯಂತ್ರವನ್ನು ಒಂದು 5 ರೂಪಾಯಿ ಕಾಯಿನ್ನು, ಚಿನ್ನದ ಬಣ್ಣದ ಕಾಯಿನ ಮೇಲೆ ಒಂದು 21 ಕಾಯಿನ ಮೇಲೆ ತಟ್ಟೆಯಲ್ಲಿ ಹಾಕ್ಬಿಟ್ಟು 21 ಕಾಯಿನ ಹಾಕಿ ಅದರ ಮೇಲೆ ಯಂತ್ರವನ್ನು ಇಟ್ಟು ಅದರ ಮೇಲೆ ತುಪ್ಪದ ದೀಪವನ್ನು ಹಚ್ಚಿ, ಗೊತ್ತಾದ ಯಾರು ತೊಗೊಂಡಿರೋರು, ತೊಗೊಳ್ದಿದ್ದವರು ತೆಗೆದುಕೊಂಡು ದೀಪವನ್ನು ಹಚ್ಚಿ ಈ ಒಂದು ಯಂತ್ರ 10ರಷ್ಟು ಪವರ್ಫುಲ್ಲು ಆಗುತ್ತೆ. ಮತ್ತು ಈ ಬಾರಿ ಭಾಳಷ್ಟು ಜನ ಹೇಳ್ತಾಯಿದ್ರು, ಗುರುಗಳೇ ಈ ಬಾರಿ ನಾನು ತೊಗೋಬೇಕು ಅಂದ್ಕೊಂಡಿದ್ದೀನಿ, ವಿಶೇಷವಾದಂಥ ಯಾವ್ದಾದ್ರು ವಸ್ತುಗಳು ಕೊಡಿ ಗುರುಗಳೇ ಅಂತ. ಏಕೆಂದರೆ ಇದು ಕೊನೆಯ ಹಬ್ಬ ಆಗಿರೋದ್ರಿಂದ ಈ ಬಾರಿ ಈ ದೀಪಾವಳಿ ಹಬ್ಬಕ್ಕೆ ಯಾರ್ಯಾರು ಮುಂಚಿತವಾಗಿ ಬಂದು ತಗೋತಿರೋ ಆ ದೀಪಾವಳಿ ಹಬ್ಬದ ವಿಶೇಷಾರ್ಥವಾಗಿ ಅಷ್ಟಲಕ್ಷ್ಮಿ ಅಂತ ಅವರಿಗೆ ಕರಂಗಾಳಿ ಮಾಲೆಯನ್ನು ಇದ್ರ ಜೊತೆ ಉಚಿತವಾಗಿ ಕೊಡ್ತಾಯಿದ್ದೀನಿ. ಮತ್ತು ಜನವಶೀಕರಣದ ಪೌಡರು ಜೊತೆಗೆ ಇನ್ನೊಂದೇನು ಅಂತಂದರೆ ಶತ್ರು ಬಾಧೆಗೆ ತ್ರಿಶೂಲವನ್ನು ಕೊಡ್ತಾಯಿದ್ದೀನಿ. 3 ವಸ್ತುಗಳನ್ನು ದೈವಶಕ್ತಿ. ಯಾಕಂದರೆ ದಸರಾದಲ್ಲಿ ಕೊಟ್ಟಾಗ ಗುರುಗಳು ತುಂಬ ಚೆನ್ನಾಗಾಯಿತು ಗುರುಗಳೇ, ಶತ್ರು ನೀವು ಹೇಳ್ದಂಗೆ ಕ್ಷಮೆ ನನ್ನ ಸಾರಿ ಕೇಳಿದ ಗುರುಗಳೇ, ನಂಗೆ ಅಷ್ಟು ಖುಷಿ ಆಯಿತು ಆ ಒಂದು ಇದರಿಂದ ಅಂತಂದರೆ. ಅದಕ್ಕೋಸ್ಕರ ಈ ಸರಿನೂ ಕೊಡಿ, ನಮ್ಮ ರಿಲೇಟಿವ್ಸ್ಗೆ ನಾನು ಹೇಳ್ತಾ ಇದ್ದೀನಿ ತೊಗೋಬೇಕು ಅಂತ ತುಂಬ ಜನ ಹೇಳಿದ್ರು. ಹಾಗಾಗಿ ಈ ಒಂದು ಯಂತ್ರವನ್ನು ಕೊಡ್ತಾಯಿದ್ದೀನಿ, ಗೊತ್ತಲ್ಲ. ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸುತ್ತಕ ಗೀತ್ಕ ವೆಜ್ಜು ನಾನ್ ವೆಜ್ಜು ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ ಅಂತ ಒಂದು ಅದ್ಭುತವಾದಂಥ ಒಂದು ಯಂತ್ರ ಇದು. ಪ್ರತಿಯೊಬ್ಬರು ಮನೇಲಿರಬೇಕು ಅನ್ನೋಂಥದ್ದೇ ನನ್ನ ಒಂದು ಇಚ್ಛೆ, ಗೊತ್ತಲ್ಲ. ಈ ಸರಿ ಯಾರು ಅಷ್ಟಲಕ್ಷ್ಮಿ ತಗೋತೀರೋ ಅದನ್ನು ನಾನು ಹೇಳ್ದಂಗೆ ಪೂಜೆ ಮಾಡ್ತೀರೋ 10ರಷ್ಟು ಪವರ್ಫುಲ್ಲು ಆಗುತ್ತೆ. ಮಿಸ್ ಮಾಡದೆ ಈ ಒಂದು ಯಂತ್ರವನ್ನು ಈ ಬಾರಿ ತೆಗೆದುಕೊಳ್ಳಿ. ಇದು ವಿಶೇಷವಾದ ಲಕ್ಷ್ಮೀ ಹಬ್ಬ ಇದೆ, ದೀಪಾವಳಿ ಹಬ್ಬದ ದಿನ. ಹಾಗಾಗಿ ತಗೊಳ್ಳಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಯಾರು ತಗೋಬೇಕು ಅಂತಂದ್ರೆ 10 ಸಾರಿ ಸಂಕಲ್ಪ ಮಾಡಿ, ಸ್ಟ್ರಾಂಗಾಗಿ ಸಂಕಲ್ಪ ಮಾಡಿ, 11ನೇ ಬಾರಿ ನಿಮ್ಮ ಮನೆಗೆ ಆ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇರುತ್ತೆ, ಗೊತ್ತಲ್ಲ. ಇದು ಅಷ್ಟಲಕ್ಷ್ಮಿ ಯಂತ್ರದ ವಿಚಾರ. ಇಲ್ಲ, ಇದೊಂದು ಸಣ್ಣದೊಂದು ಸ್ಟಾರ್ಟರಲ್ಲಿ ಸ್ವಲ್ಪ ಒಂಚೇನೋ ಧೂಳಿತ್ತು, ಅದನ್ನು ಸರಿ ಮಾಡಿದೆ ಹೋಯಿತು, ಒಂದು ತಗೊಂಡೋಗಿದ್ದು ಇಷ್ಟೇ. ಇದು ಈ ಒಂದು ಸಿಂಪಲ್ಲು. ಅದನ್ನು ಸ್ಟಾರ್ಟರಲ್ಲಿ ಇದು ಹಾಕಬೇಕು ಅಂತಂದರೆ ಒಂದು ಟೂಲ್ ಬೇಕು ಅಸಲು. ಆ ಥರ ಅದು ಕೆಲಸ ಮಾಡುತ್ತೆ. ನಾನು ಹೇಳುವಂಥ ವಸ್ತುಗಳು, ದೈವಶಕ್ತಿ ಇರುವಂಥ ವಸ್ತುಗಳು ಆ ರೀತಿ ಕೆಲಸವನ್ನು ಮಾಡುತ್ತೆ, ಗೊತ್ತಲ್ಲ. ಎಷ್ಟೊಂದು ಜನಕ್ಕೆ ನಾನು ಕೇವಲ ಒಂದೇ ಒಂದು ಮಾಲೆಯನ್ನು ಕೊಟ್ಟು ಪ್ರಾಬ್ಲಮ್ ಸಾಲ್ವ್ ಮಾಡಿದ್ದೀನಿ, ಗೊತ್ತಲ್ಲ. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ, ಈ ಒಂದು ಕರಂಗಾಳಿ ಮಾಲೆಯನ್ನು ಇಟ್ಕೊಂಡು ನಾನು ಹೇಳ್ಕೊಡುವಂಥ ಮಂತ್ರವನ್ನು 108 ಸರಿ ಜಪ ಮಾಡ್ತು ಅಂತಂದರೆ ಸಾಕು. ನಿಮಗೆ ಸಂಕಲ್ಪ ಮಾಡ್ಕೊಂಡು ಜಪ ಮಾಡಿ. ಯಾವುದೇ ರೀತಿಯ ಬ್ಯಾಂಕ್ ಸಾಲ ಆಗಿರ್ಬೋದು, ಕೈ ಸಾಲ ಆಗಿರ್ತೀರೋ ಹೋಗ್ಬಿಡುತ್ತೆ. ಎಷ್ಟೊಂದು ಜನಕ್ಕೆ ಕರಂಗಾಳಿ ಮಾಡಿ ಅವರೆಲ್ಲ ತುಂಬ ಚೆನ್ನಾಗಿದ್ದಾರೆ. ನಾನು ಇದನ್ನೆಲ್ಲ ಹೇಳಿದ್ಮೇಲೆ ಎಲ್ಲ ಅದನ್ನು ಎಷ್ಟೊಂದು ಜನ ತೆಗೆದುಕೊಂಡು ಆ ತಮಿಳ್ನಾಡು ಇದರಲ್ಲೆಲ್ಲ, ಇದು ನಾನು 2018ರಲ್ಲೇ ಹೇಳಿದೆ. ನಾನು ಕರೋನಾಗಿಂತ ಮುಂಚೆನೇ ನಾನು ತಗೊಂಡು ಹಳೆ ವೀಡಿಯೋಸ್ ಎಲ್ಲ ಇದೆ ನೋಡಿ, ತುಂಬ ಫೇಮಸ್ ಆಗಿಬಿಡ್ತು. ಯಾರೂ ಅವರು ಹೋಗಿ ತಗೊಳ್ಳೋಂಥವ್ರೇ ಇರಲಿಲ್ಲ, ಗೊತ್ತೇ ಇರಲಿಲ್ಲ ಎಷ್ಟೊಂದು ಜನಕ್ಕೆ ಒಂಥರ ಕರಂಗಾಳಿ ಮರ ಅಂತ. ಇದೊಂದೇ ಒಂದು ಮಾಲೆ ಅಂತಲ್ಲ, ಇನ್ನೂ ಕಡಿಮೆ ಅಂತಂದರೆ 16 ರೀತಿಯಾದಂತಹ ಒಂದು ಮಾಲೆ ಇದೆ. ಆ ಒಂದು ಮಾಲೆಯನ್ನು ಒಂದೊಂದು ಸಮಸ್ಯೆಗೆ ಒಂದೊಂದು ಮಾಲೆ, ಗೊತ್ತಲ್ಲ. ಅದೆಲ್ಲವೂ ಕೂಡ ನಾನು ತೋರಿಸಿದ್ದೀನಿ, ತೋರಿಸ್ತಾನೆ ಇರ್ತೀನಿ. ಬಟ್ ಅದು ಯಾವುದು ಅದರಲ್ಲೇ ಒಂದು ಕ್ಲಿಕ್ ಆಗುವಂಥದ್ದು. ಯಾರು ಏನು ಗೊತ್ತಾ, ಯಾವಾಗ ಗೊತ್ತಾ ಫೇಮಸ್ ಆಗುತ್ತೆ ಇದು, ಯಾರು ಫಿಲಮ್ ಆ್ಯಕ್ಟ್ರು ತೊಗೊಂಡು ಹಾಕೋಬಿಡ್ತು ಅಂದರೆ ಆವಾಗ ಫೇಮಸ್ ಆಗುವಂಥದ್ದು. ನಾನು ಕೂಡ ಸುಮಾರು ಜನ ಸೀರಿಯಲ್ ಮಾಡೋಂಥವ್ರಿಗೆ, ಫಿಲಮ್ ಮಾಡಿರೋಂಥವ್ರಿಗೆ ಎಷ್ಟೊಂದು ಬೇರೆ ಬೇರೆ ರೀತಿಯಂಥ ಒಂದು ಮಾಲೆ ಮತ್ತು ಇದನ್ನು ಕೂಡ ಕೊಟ್ಟಿದ್ದೀನಿ. ಇದು ಇವಾಗ ಬಂದು ಎಲ್ಲ ಸುಮಾರು ಜನ ಬಂದು ನನಗೆ ತುಂಬ ಜನ ಸ್ನೇಹಿತರು ಮತ್ತು ಇದು ಫಿಲಮ್ ಫೀಲ್ಡಲ್ಲೆಲ್ಲ ಇದ್ದಾರೆ. ಅವರು ಬಂದು, ಗುರುಗಳೇ ಆ ಹೀರೋ ಹಾಕ್ಕೊಂಡಿದ್ರು ಕರಂಗಾಳಿ ಮೇಲೆ, ನಮಗೂ ಕೊಡಿ ನಮಗೂ ಕೊಡಿ ಅಂತ. ನಾನು ಒಬ್ರಿಗೆ ಹೇಳಿದ್ದೆ, ಅವ್ರು ಫೇಮಸ್ ಡೈರೆಕ್ಟ್ರು, ಅವ್ರ ಹೆಸರು ಬೇಡ, ಅವ್ರಿಗೆ ಇದನ್ನು ಮಾಲೆ ಹಾಕ್ಕೊಳ್ಳ್ರಿ, ನಿಮಗೆ ದೃಷ್ಟಿ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಇದನ್ನೇ ಇದೇ ಕರಂಗಾಳಿ ಮಾಲೆಯನ್ನು ನಾನು 2022ರಲ್ಲಿ ಕೊಟ್ಟೆ. ಅದೆಲ್ಲ ನಮಗೆ ಶೆಕೆ ಆಗಿಬಿಡುತ್ತೆ, ನಮ್ಗೆ ಆಗಲ್ಲ, ನಮಗೆ ಅದು ಇದು, ನಾವು ನಾನ್ ವೆಜ್ ಅದೆಲ್ಲ ತಿಂತೀವಿ, ಬೇಡ ಗುರುಗಳಂತ ಕೇರ್ಲೆಸ್ ಮಾಡಿದರು. ಇವಾಗ ಅವರೇ ಬಂದು, ಗುರುಗಳೇ ಗೊತ್ತಿ ಏನೋ ಒಂದು ಮಾಲೆ ಕೊಡ್ತೀನಿ ಅಂತ, ದಯವಿಟ್ಟು ಕೊಡ್ತೀರಾ, ಇಲ್ಲ ಅನ್ನಬಾರ್ದು ಅಂತ ಅವರೇ ರಿಕ್ವೆಸ್ಟ್ ಮಾಡಿಕೊಂಡು ತೊಗೊಂಡೋದ್ರು ಅಂಥ ಒಂದು ಮಾಲೆನ. ಯಾರ್ಯಾರು ಯಂತ್ರ ತೊಗೊಳ್ತಾರೋ ಅವ್ರಿಗೆಲ್ಲ ನಾನು ಈ ಸರಿ ನಾನು ಕೊಡ್ತೀನಿ ನನ್ನ ಕರಂಗಾಳಿ ಮಾಲೆ. ವಿಶೇಷವಾಗಿ ಉಚಿತವಾಗಿ ಯಂತ್ರ ತೊಗೊಂಡವ್ರು ಯಾರ್ಯಾರು ತೊಗೋತಾರೋ ಅವ್ರಿಗೆಲ್ಲ ಕೊಡ್ತೀನಿ. ಯಾಕಂದರೆ ಈ ಸರಿ ಈ ಮಾಲೆ ಹಾಕೊಳ್ಳುವಂಥದ್ದು ವಿಶೇಷ ಅದ್ಭುತ, ಅದು ಗುರುಗಳ ಕೈಯಿಂದ ನೀವು ತೊಗೊಳ್ಳುವಂಥದ್ದು ಅಲ್ವಾ. ನಾನು ನನ್ನ ಕೈಯಾರೆ ನಾನು ಕೊಡ್ತೀನಿ, ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ಬಿಡುತ್ತೆ ನಿಮ್ಮದು, ಗೊತ್ತಲ್ಲ. ಹಾಗಾಗಿ ಇದನ್ನು ಇಟ್ಕೊಳ್ಳಿ, ಇದನ್ನ ಇಟ್ಕೊಂಡು ಈ ಒಂದು ಮಂತ್ರವನ್ನು ಹೇಳಿ ಸಾಕು. ಏನು ಆ ಒಂದು ಮಂತ್ರ ಅಂತಂದರೆ, ಓಂ ತ್ರಿಪುರೈಚ ವಿದ್ಮಹೇ. ನಾನು ನಿಧಾನ ಕೇಳಿದೆ ಮಾಡ್ಕೊಳ್ಳಿ. ಓಂ ತ್ರಿಪುರೈಚ ವಿದ್ಮಹೇ ಭೈರವೈಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಏನು ಹೇಳಿ ಇನ್ನೊಂದ್ಸರಿ ಹೇಳ್ತೀನಿ, ಎರಡು ಸರಿ ಹೇಳ್ತೀನಿ ಬರ್ಕೊಳ್ಳಿ. ಓಂ ತ್ರಿಪುರೈಚ ವಿದ್ಮಹೇ ಭೈರವೈಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಇನ್ನೂ ಒಂದು ಸರಿ ಹೇಳ್ತೀನಿ ಕೇಳಿ. ಓಂ ತ್ರಿಪುರೈಚ ವಿದ್ಮಹೇ ಭೈರವೈಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್. ಈ ಮಾಲೆ ಇಟ್ಕೊಂಡು ಹಿಂಗೆ ನಿಧಾನಕ್ಕೆ ಜಪ ಮಾಡ್ತಾ ಹೋಗಿ ಖಂಡಿತವಾಗ್ಲೂ ಕೂಡ ಸಂಕಲ್ಪ ಮಾಡ್ಕೊಂಡು ಮಾಡಿ. ಬ್ಯಾಂಕ್ ಸಾಲ ಕೈ ಸಾಲ ಅದು ಹೆಂಗೆ ದುಡ್ಡು ಬರುತ್ತೋ, ಹೆಂಗೆ ಸಾಲ ತೀರಿಸ್ತಿರೋ ಅದು ಭಗವಂತನಿಗೆ ಗೊತ್ತು, ಅದಾಗುತ್ತೆ. ಮಿರಾಕಲ್ it will happens. ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇದು ವಿಶೇಷವಾದಂಥ ಒಂದು ಇದೊಂದು ರಹಸ್ಯಮಯವಂಥ ಒಂದು ತಂತ್ರದ ವಿಚಾರ. ಇನ್ನು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ವಿ. ಎಲ್ಲಿಗೆ ಅಂತಂದರೆ ದೇವರುಗಳ ನಾಡು ಅಂತ ಕರೆಸ್ಕೊಳ್ಳುವಂತಹ ಕೇರಳಗೆ. 3 nights 4 days ಗೊತ್ತಲ್ಲ. ಎಲ್ಲಿಗೆ ಅಂತ ಅನಂತ ಪದ್ಮನಾಭ, ಚೋಟಾಣಿಕೆರೆ, ಮತ್ತು ಭಗವತಿ ಟೆಂಪಲ್ಲು, ಮತ್ತು ಕಣ್ಣೂರು, ಮತ್ತು ವಿಷ್ಣುಮಾಯ ಟೆಂಪಲ್ಲು, ಮತ್ತು ಅಲ್ಲೇ ಇರುವಂಥ ಒಂದು ಸಮುದ್ರ ಬೀಚು, ಮತ್ತು ಬೋಟಿಂಗು ಎಲ್ಲ ಅದ್ಭುತವಾದಂತಹ ಒಂದು ಆಧ್ಯಾತ್ಮ ಪಯಣಕ್ಕೆ ಹೊರಟಿದ್ದೀವಿ. ಈ ಒಂದು ದೇವರ ದರ್ಶನದಿಂದ ನಮಗೆ ಮಾಟ ಮಂತ್ರ ಆಗಿರ್ಬೋದು, ಮತ್ತು ಜೀವನದಲ್ಲಿ ನಾನಾ ರೀತಿಯಂಥ ಸಮಸ್ಯೆಗಳಿರ್ಬೋದು, ಅದೆಲ್ಲ ಮರೆತು ದೇವರ ದರ್ಶನ ಮಾಡ್ಕೊಂಡು ಕರ್ಮಗಳನ್ನು ಕೂಡ ಕಳ್ಕೊಂಡು ಬರೋದಕ್ಕೆ ಹೊರಟಿದ್ದೀವಿ ಅಲ್ಲ. ಇದೇ ನವೆಂಬರ್ ತಿಂಗಳಲ್ಲಿ ನಾವು ಹೊರಟಿದ್ದೀವಿ. ಹೆಚ್ಚಿನ ಮಾಹಿತಿಗೆ ಈ ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ನೀವು ಕರೆ ಮಾಡಿ ನೀವು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಕೂಡ ನೀವು ಬನ್ನಿ. ನವೆಂಬರ್ ತಿಂಗಳಲ್ಲಿ ನಿಮ್ಮ ಜನ್ಮದಲ್ಲಿ ಮತ್ತೆ ಈ ಒಂದು ಆಧ್ಯಾತ್ಮ ಪಯಣ ನಿಮಗೆ ಸಿಗೋದಿಲ್ಲ ಅಲ್ಲ. ಇದರಲ್ಲಿ ನಾವೇ ಇರ್ತೀವಿ, ಸ್ವತಃ ನಾವೇ ನಿಂತು ಆ ದೇವರುಗಳ ದರ್ಶನವನ್ನು ಮಾಡಿಸ್ತೀವಿ. ಜೊತೆಗೆ ಇನ್ನೊಂದಂತಂದರೆ ಕೆಲವೊಂದಾರು ತಂತ್ರವನ್ನು ನಾನೇ ನಿಂತು ನಿಮಗೆ ನಿಮ್ಮ ಸಮಸ್ಯೆಗೆ ತಕ್ಕಂಗೆ ನಾನು ನಿಮಗೆ ಮಾಡಿಕೊಡ್ತೀನಿ ಅಲ್ಲ. ಹಾಗೆ ಒಂದು ಅದ್ಭುತವಾದಂಥ ಒಂದು ಆಧ್ಯಾತ್ಮ ಪಯಣ ನಾವೆಲ್ಲ ಹೊರಟಿದ್ದೀವಿ. ಖಂಡಿತ ನೀವು ಬರ್ತೀರಾ ಅಲ್ವಾ? ಖಂಡಿತವಾಗ್ಲೂ ಬನ್ನಿ. ಇನ್ನು ವಧುವರರ ಮಾಹಿತಿ ಕೇಂದ್ರ ನಮ್ಮ ಟ್ರಸ್ಟ್ ವತಿಯಿಂದ ನಾವು ಮಾಡಿದ್ದೀವಿ. ಇದು ಉಚಿತವಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಅಥವಾ ನಿಮಗೆ ಬೇಕಾದಂಥವರು ಅವ್ರದ್ದೆಲ್ಲರೂ ಕೂಡ ಪ್ರೊಫೈಲು ಮತ್ತು ಬಯೋಡೇಟಾವನ್ನು ಕಳಿಸ್ತು ಅಂತಂದರೆ ಇಲ್ಲಿ ತುಂಬ ಜನ ಬರ್ತಾರೆ. ನಾವು ಸಮಾವೇಶ ಮಾಡ್ತಾ ಇರ್ತೀವಿ. ಸುಮಾರು ಜನ ನಿಮ್ಮ ಪ್ರೊಫೈಲನ್ನು ನೋಡಿ ನಿಮಗೆ ಕರೆ ಮಾಡ್ಬೋದು. ವಧು ಆಗಲಿ ಅಥವಾ ವರರಾಗಲಿ ಖಂಡಿತವಾಗ್ಲೂ ಕೂಡ ನಿಮ್ಮ ಒಂದು ಪ್ರೊಫೈಲನ್ನು ನಿಮಗೆ ವಾಟ್ಸಪ್ ಕಳಿಸಿ ಸಾಕು. ಯಾಕಂದರೆ ಇದು ಉಚಿತವಾಗಿರೋದ್ರಿಂದ ಬೇಕಾದ್ರೆ ಇದಕ್ಕೆ ಸರ್ವಿಸ್ ಬೇಕು, ಹೋಗಿ ನೋಡೋಕ್ಕಾಗ ಎಷ್ಟೊಂದು ಜನಕ್ಕೆ ನೋಡೋದಕ್ಕಾಗೋದಿಲ್ಲ, ನಾವು ಹುಡುಕೊಡಿ ಅಂತ ಹೇಳ್ತಾರೆ. ಅಂಥವ್ರು ಕೂಡ ಸರ್ವೀಸು ಕೂಡ ಇದೆ, ಉಚಿತವಾಗಲೂ ಕೂಡ ಇದೆ, ಗೊತ್ತಲ್ಲ. ಏನಿಲ್ಲ, ನೀವು ಸರಳವಾಗಿ ನೀವು ನಿಮ್ಮ ಒಂದು ಪ್ರೊಫೈಲು ಮತ್ತು ಬಯೋಡೇಟಾವನ್ನು ನೀವು ಕಳಿಸ್ತು ಅಂತಂದರೆ ಸಾಕು. ನಿಮ್ಗೆ ತುಂಬ ಜನ ಹುಡುಕ್ತಾ ಇದ್ದಾರೆ, ವಧು ಮತ್ತು ವರರು, ಮತ್ತು ಡಾಕ್ಟ್ರು, ಇಂಜಿನಿಯರು, ಬಿಸ್ನೆಸ್ಮೆನ್ನು, ಮತ್ತು ನಮ್ಮದೇ ಆದಂತಹ ಒಂದು ಕೆಲವೊಂದಾರು ಜನ ಕಂಡೀಷನ್ ಇರುತ್ತೆ, ಬೆಂಗಳೂರಲ್ಲೇ ಇರಬೇಕು, ಮೈಸೂರಲ್ಲೇ ಇರಬೇಕು, ಇಂಥ ಜಾಗದಲ್ಲೇ ಇರಬೇಕು, ಅಂಥವ್ರಿಗೆಲ್ಲ ಕೂಡ ತುಂಬ ಅನುಕೂಲ ಆಗುತ್ತೆ, ಗೊತ್ತಲ್ಲ. ನೀವು ಈ ಒಂದು ವಧುವರರ ಮಾಹಿತಿ ಕೇಂದ್ರಕ್ಕೆ ನೀವು ಕೈ ಜೋಡಿಸಿ ನಿಮ್ಮದೇ ಆದಂತಹ ಒಂದು ಸಮುದಾಯದ ಬಾಳ ಸಂಗಾತಿಯನ್ನು ನೀವು ಹುಡ್ಕೊಳ್ಳಿ ಅಲ್ಲ. ಇದು ಅದ್ಭುತವಾದಂತಹ ಒಂದು ವಿಚಾರ, ಇದು ಪುಣ್ಯದ ಕೆಲಸ. ಖಂಡಿತವಾಗಲೂ ಕೂಡ ಇದರ ಒಂದು ಉಪಯೋಗವನ್ನು ನೀವು ಪಡ್ಕೊಳ್ಳಿ. ಹೆಚ್ಚಿನ ಮಾಹಿತಿಗೆ ಈ ಒಂದು ಕೆಳಗಡೆ ಇರುವಂಥ ಒಂದು ಫೋನ್ ನಂಬರ್ಗೆ ಕರೆಯನ್ನು ಮಾಡಿ.